ಸ್ನೇಹಿತರೆ, ಸದ್ಯ ಈಗ ಹದಿನೇಳು ಜನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಗೆ ಸ್ವರ್ಗದ ಮನೆಗೆ ಯಾವ ಸ್ಪರ್ಧಿಗಳು ಹಾಗೂ ನರಕದ ಮನೆಗೆ ಯಾವ ಸ್ಪರ್ಧಿಗಳು ಎಂಟ್ರಿ ಆಗಿದ್ದಾರೆ ಎಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಸ್ನೇಹಿತರೆ, ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಇದೇ ರೀತಿ ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಮೊದಲನೇ ಸ್ಪರ್ಧಿಯಾಗಿರುವ ಗೀತಾ ಸೀರಿಯಲ್ ಭವ್ಯ ಗೌಡಗೆ ನೇರವಾಗಿ ಸ್ವರ್ಗದ ಮನೆಗೆ ಎಂಟ್ರಿ ಸಿಕ್ಕಿದೆ. ಎರಡನೇ ಸ್ಪರ್ಧಿಯಾಗಿರುವ ಯಮುನಾ ಶ್ರೀನಿಧಿ ಸ್ವರ್ಗದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಹಾಗೂ ಮೂರನೇ ಸ್ಪರ್ಧಿಯಾಗಿರುವ ಧನ್ರಾಜ್ ಆಚಾರ್ಯ ಇವರು ಕೂಡ ಸ್ವರ್ಗದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಆನಂತರ ನಾಲ್ಕನೇ ಸ್ಪರ್ಧಿಯಾದ ಗೌತಮಿ ಜಾಧವ್ ಇವರು ಕೂಡ ಸ್ವರ್ಗದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಐದನೇ ಸ್ಪರ್ಧಿಯಾದ ಅನುಷಾ ರೈ ಇವರು ನರಕದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಆರನೇ ಸ್ಪರ್ಧಿಯಾಗಿರುವ ಧರ್ಮ ಕೀರ್ತಿರಾಜ್ ಅವರು ಇವರು ಕೂಡ ಸ್ವರ್ಗದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಏಳನೇ ಸ್ಪರ್ಧಿಯಾದ ಅಡ್ವೊಕೇಟ್ ಲಾಯರ್ ಜಗದೀಶ್ ಇವರು ಸ್ವರ್ಗದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಎಂಟನೇ ಸ್ಪರ್ಧಿಯಾದ ಶಿಶಿರ್ ನರಕದ ಮನೆಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಹಾಗೂ ಒಂಬತ್ತನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿರುವ ತ್ರಿವಿಕ್ರಮ್ ಅವರು ಸ್ವರ್ಗದ ಮನೆಗೆ ಎಂಟ್ರಿ ಸಿಕ್ಕಿದೆ. ಹತ್ತನೇ ಸ್ಪರ್ಧಿಯಾದ ಹಂಸ ಅವರಿಗೆ ಸ್ವರ್ಗದಲ್ಲಿ ಎಂಟ್ರಿ ಸಿಕ್ಕಿದೆ. ಹನ್ನೊಂದನೇ ಸ್ಪರ್ಧಿಯಾದ ಮಾನಸ ಅವರಿಗೆ ಬಿಗ್ ಬಾಸ್ ಮನೆಯ ನರಕದ ಮನೆಗೆ ಎಂಟ್ರಿ ಸಿಕ್ಕಿದೆ. ಇನ್ನು ಹನ್ನೆರಡನೇ ಸ್ಪರ್ಧಿಯಾಗಿರುವಂತಹ ಗೋಲ್ಡ್ ಸುರೇಶ್ ಅವರಿಗೆ ಬಿಗ್ ಬಾಸ್ ಮನೆಯ ನರಕದ ಮನೆಗೆ ಎಂಟ್ರಿ ಸಿಕ್ಕಿದೆ. ಇನ್ನು ಹದಿಮೂರನೇ ಸ್ಪರ್ಧಿಯಾಗಿರುವ ಐಶ್ವರ್ಯ ಸಿಂಧೋಗಿ ಬಿಗ್ ಬಾಸ್ ಸ್ವರ್ಗದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಹದಿನಾಲ್ಕನೇ ಸ್ಪರ್ಧಿಯಾಗಿರುವ ಚೈತ್ರ ಕುಂದಾಪುರ್ ಇವರು ಬಿಗ್ ಬಾಸ್ ನರಕದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಹಾಗೂ ಹದಿನೈದನೇ ಸ್ಪರ್ಧಿಯಾಗಿರುವ ಉಗ್ರಂ ಮಂಜು ಇವರು ಬಿಗ್ ಬಾಸ್ ಸ್ವರ್ಗದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಹದಿನಾರನೇ ಸ್ಪರ್ಧಿಯಾಗಿರುವ ಮೋಕ್ಷಿತ ಪೈ ಬಿಗ್ ಬಾಸ್ ನರಕದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಹಾಗೂ ಹದಿನೇಳನೇ ಸ್ಪರ್ಧಿಯಾಗಿರುವ ರಂಜಿತ್ ಇವರು ನರಕದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ಇನ್ನು ಈ ಬಾರಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವ ಹದಿನೇಳು ಜನ ಸ್ಪರ್ಧಿಗಳಲ್ಲಿ ಹತ್ತು ಜನ ಸ್ವರ್ಗದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡರೆ ಇನ್ನು ಉಳಿದ ಏಳು ಜನ ನರಕದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ಈಗ ಆಲ್ರೆಡಿ ಹತ್ತು ಜನ ಸ್ವರ್ಗದ ಮನೆ, ಏಳು ಜನ ನರಕದ ಮನೆಗೆ ಎಂಟ್ರಿಯಾಗಿದೆ. ನಿಮ್ಮ ಪ್ರಕಾರ ಇವರಲ್ಲಿ ಯಾರು ಸ್ವರ್ಗದ ಮನೆಗೆ ಹೋಗಬೇಕಿತ್ತು ಹಾಗೂ ಯಾರು ನರಕದ ಮನೆಗೆ ಹೋಗಬೇಕಿತ್ತು ಎಂಬುದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.